ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಮನೆಗೆ ಬಂದು ಫ್ರೆಶ್ ಆಗಿ ತಿಂಡಿ ತಿನಿಸು ಆರ್ಡರ್ ಮಾಡಿದ ವಿರಾಜ್. ಇವನ ವೈಭೋಗ ಮನೆ ಸೌಕರ್ಯ ಕಂಡು ದಿಗಂತ್ ತಲೆ ತಿರುಗ್ತಿತ್ತು. ಇವನಿಗೆಲ್ಲವೂ ಕೊಟ್ಟು ರಾಯರ್ಯಾಕೆ ಹೆಂಡತಿಯನ್ನ ದೂರ ಮಾಡಿದ್ರು ಎನ್ನುವ ಅನುಮಾನ ಮಾತ್ರ ಕೊರೆಯುತ್ತಿತ್ತು. ವಿರಾಜ್ ರೆಡಿಯಾಗಿ ಕೆಳಗೆ ಡೈನಿಂಗ್ ಟೇಬಲ್ ಬಳಿ ಬಂದಾಗ ಅವನಿಗಾಗಿ ಹತ್ತು ಹಲವಾರು ಬಗೆಯ ಅಡುಗೆಗಳನ್ನು ತಯಾರು ಮಾಡಿದ ಕೆಲಸದವರು ಉಣಬಡಿಸಲು ಕಾಯ್ತಿದ್ರು. ಆದರೆ ವಿರಾಜ್ ಬಂದವನೇ ತನಗೀಗ ಏನೂ ತಿನ್ನುವ ಮೂಡಿಲ್ಲವೆಂದು ಕುಡಿಯಲು ಕೆಲ ಪಾನೀಯಗಳನ್ನು ತರಲು ಹೇಳಿದ. ದಿಗಂತ್ ಮಾತ್ರ ಅಚ್ಚುಕಟ್ಟಾಗಿ ಬಾಸ್ ಅಪ್ಪಣೆಯೊಂದಿಗೆ ತಿನ್ನುವವನಿದ್ದ. ಆದರೆ ಬಾಸ್ ಮೊದಲು ಏನಾದರೂ ಕುಡಿಯಲಿ ಆಮೇಲೆ ತಿನ್ನೋಣ ಅನ್ಕೊಂಡು ನೋಡ್ತಾ ನಿಂತಿದ್ದ. ವಿರಾಜ್ಗೆ ಕುಡಿಯಲು ನೀರು, ಬೀರು, ಜ್ಯೂಸು ಎನ್ನುವಂದೇ ಟ್ರಾಲಿ ಜೊತೆಗೆ ಬಂದರು ಕೆಲಸದವರು. ಅದನ್ನ ನೋಡಿದ ದಿಗಂತ್, ಬಾಸ್ ಇವೆಲ್ಲ ಕೇವಲ ಸಿನಿಮಾದಲ್ಲಿ ನೋಡಿದ್ದೆ, ನೀವಂತೂ ಲಕ್ಸುರಿ ಲೈಫ್ ಲೀಡ್ ಮಾಡ್ತೀರಾ ಎಂದಾಗ, ನನ್ನದು ಅಧಿಪತಿ ಜಾತಕ, ಎಲ್ಲಿಗೆ ಹೋದ್ರೂ ಅದೃಷ್ಟ ಮತ್ತು ಸಂಪತ್ತು ನನ್ನೇ ಹುಡುಕಿ ಬರೋದು ಎನ್ನುತ್ತಾ ಗುಳಿ ಕೆನ್ನೆ ತೋರಿದನು ವಿರಾಜ್. ಆದರೆ ಎನ್ನುತ್ತಾ ಮತ್ತೇನೋ ರಾಗ ತೆಗೆಯುವ ದಿಗಂತ್, ಇಷ್ಟೆಲ್ಲ ಹಣ ಆಸ್ತಿ ಅಂತಸ್ತು ಇದ್ರೂ ನಿಮ್ಮ ಮಂಡೋದರಿ ಯಾಕೆ ನಿಮ್ಮಿಂದ ದೂರ ಆದ್ರು ಬಾಸ್ ಎನ್ನುತ್ತಾ ಪ್ರಶ್ನೆ ಮಾಡಿದಾಗ ವೈನ್ ಗ್ಲಾಸ್ ಬಳಸುವ ವಿರಾಜ್, ಅವಳು ಹಣ ಆಸ್ತಿ ನೋಡಿ ನನ್ನ ಮದುವೆ ಆಗಿರಲಿಲ್ಲ ಅದಕ್ಕೆ ಎಂದ. ಆದರೂ ಮದುವೆ ಆದಮೇಲೆ ಇಷ್ಟೆಲ್ಲ ಆಸ್ತಿ ನೋಡಿ ಆಸೆ ಆಗಿರಲ್ವಾ ಬಾಸ್ ಎಂದು ಕೇಳಿದಾಗ, ಅವಳು ಆಸೆ ಬುರ್ಕಿ ಅಲ್ಲ ಎಂದನು ಕುಡಿಯುತ್ತಾ. ನಿಮಗೆ ಡೈವೋರ್ಸ್ ಆಯ್ತಾ ಬಾಸ್ ಎಂದ. ವಿರಾಜ್ ಕೆಲಸದವರ ಕಡೆಗೆ ನೋಡಿದ್ನಷ್ಟೇ, ಅವರು ತಮ್ಮ ಪಾಡಿಗೆ ಜಾಗ ಖಾಲಿ ಮಾಡಿದ್ರು. ಅವರೆಲ್ಲ ಹೋದ್ಮೇಲೆ ಆಯಿತು, ಎಲ್ಲಿ ಮದುವೆ ಆಯಿತೋ ಅಲ್ಲೇ ಡೈವೋರ್ಸ್ ಕೂಡ ಆಯಿತು ಎಂದ ವಿರಾಟ್. ಅದನ್ನ ಕೇಳಿದ್ರೆ ದಿಗಂತ್ ತರಲೆ ಬುದ್ಧಿ ಜಾಸ್ತಿ ಆಲೋಚನೆ ಮಾಡಿದ ಹಾಗೆ, ಅದೇ ಅನ್ಕೊಂಡೆ ಆಗಿದೆ ಜೀವನಾಂಶಕ್ಕೆ ಚೆನ್ನಾಗಿ ಟ್ಯಾಕ್ಸ್ ಹಾಕಿರ್ತಾರೆ ಅಂತ, ನಿಮ್ಮಂಥ ಸಿರಿವಂತರಿಗೆ ಗಾಳ ಹಾಕ್ತಾರೆ ಅಂದರೆ ಇದೇ ಕಾರಣಕ್ಕೆ. ಈಗ ಈ ಹುಡುಗಿರೇ ಹಾಗೆ ಅನ್ಸುತ್ತೆ ಬಾಸ್, ಆಲಿ ಮನಿಗಾಗಿ ಮದುವೆ ಆಗೋದು ತುಂಬ ಕಾಮನ್, ಏನಂತೀರಾ ಎಂದು ದಿಗಂತ್ ವಾಕ್ಯ ಪೂರ್ತಿ ಮಾಡೋ ಮುನ್ನವೇ ಕೋಪಗೊಂಡು ಕೈಯಲ್ಲಿದ್ದ ವೈನ್ ಗ್ಲಾಸ್ ಚೂರು ಮಾಡುವ ವಿರಾಜ್, ಇನ್ನೊಂದು ಮಾತು ನನ್ನ ಮಂಡೋದರಿ ಬಗ್ಗೆ ಕೆಟ್ಟದಾಗಿ ಬಂದರೆ ಇದೇ ಗ್ಲಾಸ್ ಪೀಸ್ಗಳನ್ನು ಬಾಯಿಗೆ ತುರುಕ್ಬಿಡ್ತೀನಿ ಮಗನೇ. ಇಷ್ಟೆಲ್ಲ ಕತೆ ಹೇಳಿದ್ದು ಯಾವ ಖುಷಿಗೆ? ಎಲ್ಲಾದರೂ ನನ್ನ ಮಂಡು ಹಣಕ್ಕೆ ಆಸೆ ಪಟ್ಟಿದ್ದು ನೋಡಿದ್ಯಾ ನೋಡಿದ್ಯಾನೋ ಎಂದು ಕೇಳ್ತಾ ಹೆಜ್ಜೆ ಮುಂದಿಟ್ಟಾಗ ಗಾಬರಿಗೊಳ್ಳುವ ದಿಗಂತ್, ಇಲ್ಲ ಬಾಸ್, ಸಾರಿ ಬಾಸ್ ಎಂದು ತಲೆ ತಗ್ಗಿಸಿದ. ಅವಳು ನನ್ನ ದೂರ ಮಾಡಿರ್ಬೋದು, ನಾನು ಅವಳನ್ನಲ್ಲ. ಅವಳ ಬಗ್ಗೆ ಸಣ್ಣ ತಪ್ಪಾಗಿ ಮಾತಾಡಿದ್ರು ಈ ವಿರಾಜ್ ಸಿಂಹಾದ್ರಿಯ ಕೆಟ್ಟ ಕೋಪಕ್ಕೆ ಬಲಿಯಾಗ್ತೀಯ, ಹುಷಾರ್ ಎಂದು ಎಚ್ಚರಿಸಿ ಇದೆಲ್ಲ ಎತ್ಕೊಂಡು ಹೋಗಿ ಎಂದ. ಜ್ಯೂಸು, ವೈನು, ಬೀರು, ಕಡೆ ಪಕ್ಷ ನೀರೂ ಕೂಡ ಕುಡಿಯಲು ಬಿಡದ ವಿರಾಜ್ ಮೇಲೆ ಮುನಿಸಾದ್ರೂ ಅವನಿಗೆ ಮಂಡೋದರಿ ಮೇಲಿರೋ ಅಪಾರ ಪ್ರೀತಿ ಹಿಡಿಸಿತ್ತು ದಿಗಂತ್ಗೆ. ಕೋಪ ಮಾಡ್ಕೋಬೇಡಿ ಬಾಸ್, ಬಾಯ್ ತಪ್ಪಿ ಹೇಳ್ಬಿಟ್ಟೆ, ಸಾರಿ ಎಂದ. ವಿರಾಜ್ಗೆ ಸಾರಿ ಪದದ ಅರ್ಥ ತಿಳಿಸ್ಕೊಟ್ಟಿದ್ದೆ ಮಂಡೋದರಿ. ಆ ಪದದ ಅರ್ಥ ಗೊತ್ತಿಲ್ಲದೆ ಇದ್ದಿದ್ರೆ ನಿನ್ನ ಇಲ್ಲೇ ಊತಾಕಿ ತಮಾಷೆ ನೋಡ್ತಿದ್ದೆ.
ಹೋಗು, ಹೋಗಿ ಈವ್ನಿಂಗ್ ಮೀಟಿಂಗ್ ಅರೇಂಜ್ ಮಾಡು, ಗೆಟ್ ಲಾಸ್ಟ್ ಎಂದು ಗದರಿದ. ಓಕೆ ಬಾಸ್ ಎಂದು ಓಡಿದನು ದಿಗಂತ್. ಆತ ಹೋದ ಕೂಡಲೇ ಸಿರಿಯ ಮುಖ ನೆನಪು ಮಾಡಿಕೊಳ್ಳುವ ವಿರಾಜ್, ನೀನು ಬೇಜಾರಾಗಬೇಡ ಬಂಗಾರಿ, ನಿನ್ನಿಂದ ದೂರ ಇದ್ರೂ ನಿನಗೆ ಸಿಗಬೇಕಾದ ಗೌರವನ ಕೊಡಿಸ್ತಾನೆ ಲಂಕಾಧಿಪತಿ ಎಂದುಕೊಂಡು ನಕ್ಕ. ಏನು ಹೇಳ್ತಾ ಇದೆಯಾ ರಮ್ಯಾ ಎಂದು ಸಿರಿ ಕೇಳಲು, ಹೌದು ಐಸು, ನಾನು ಬರೋಕ್ಕಾಗಲ್ಲ, ಈಗ ಕನ್ಸಲ್ಟೆನ್ಸಿಯವರು ಕಾಲ್ ಮಾಡಿದರು, ಓನರ್ ಡೈರೆಕ್ಟಾಗಿ ನಿನ್ನ ಜೊತೆಗೆ ಮಾತಾಡಬೇಕು ಅಂದ್ರಂತೆ, ಅದಕ್ಕೆ ನೀನು ನಾಳೆ ಅವೈಲಬಲ್ ಇರ್ತೀಯಾ ಅಂತ ಕೇಳ್ತಾ ಇದ್ದಾರೆ ಎಂದಳು ರಮ್ಯಾ. ಅವ್ರು ಯಾರೋ ಏನೋ, ಆಫೀಸು ಅಲ್ಲ, ಯಾವುದೋ ಸ್ಟೇ ಹೌಸ್ಗೆ ಹೋಗಬೇಕು, ಯಾಕೋ ಒಂಥರ ಟೆನ್ಷನ್ ಕಣೆ ರಮ್ಯಾ, ಕೂಡ ಬಂದಿದ್ರೆ ಎಂದು ಹಿಂಜರಿಕೆ ತೋರಿದಾಗ, ನಿಂಗೆ ಗೊತ್ತಲ್ವಾ ನನ್ನ ಬಾಸ್ ನಾಳೆ ನಾನು ಹೋಗಿಲ್ಲ ಅಂದರೆ ಬಿ ಪಿ ಏರಿಸ್ಕೊಂಡು ಚಟ್ಟ ಏರ್ಬಿಡ್ತಾನೆ, ಪಾಪ ಅವನ ಹೆಂಡತಿ ಮಕ್ಕಳಿಗಾಗಿ ಆದರೂ ಕರುಣೆ ತೋರಿಸ್ಬೇಕು ನಾನು, ಇಲ್ಲ ಅಂದಿದ್ರೆ ಸಾಯೋ ಮಗ್ನೆ ಅಂತ ಬಂದ್ಬಿಡ್ತಿದ್ದೆ ಎಂದು ಹಾಸ್ಯ ಮಾಡ್ತಾ ಹೇಳಿದಾಗ, ರಮ್ಯಾ ಎಂದು ಮತ್ತೆ ಹೆದರಿಕೆ ತೋರಿದ್ಲು ಸಿರಿ. ಇದೊಂದು ಗೋಲ್ಡನ್ ಚಾನ್ಸ್, ಒಂದೇ ಸಲಕ್ಕೆ ಐದು ಲಕ್ಷ ಕೈ ಸೇರುತ್ತೆ, ದೊಡ್ಡ ಬಜೆಟ್ ಪ್ಲ್ಯಾನ್ ಅಲ್ವಾ, ಅದಕ್ಕೆ ಓನರ್ ನಿನ್ನ ಜೊತೆಗೆ ಮಾತಾಡೋಕೆ ಹೇಳಿರಬಹುದು ಎಂದಳು. ಏನು ಕೇಳ್ತಾರೋ, ನನಗೆ ಇಂಡಸ್ಟ್ರಿ ನಾಲೆಜ್ ಬೇರೆ ಇಲ್ಲ, ಈ ಡಿಸೈನಿಂಗ್ ಮಾಡ್ತೀನಿ ಅಂತ ನಂಬಿಕೆ ಬರುತ್ತಾ ಅವ್ರಿಗೆ ಎಂದು ಸಿರಿ ಕೇಳುವಾಗ, ಯಾಕೆ ಬರಲ್ಲ, ನೀನು ಈ ಹಿಂದೆ ಸಿಂಹಾದ್ರಿ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ದಲ್ವಾ ಎಂದು ಕೇಳಲು, ಅದು ನಾನು ರೆಸ್ಯೂಮೆಯಲ್ಲಿ ಹಾಕಿಲ್ಲ, ನನಗೆ ಹಳೆ ನೆನಪು ಬೇಕಿಲ್ಲ ರಮ್ಯಾ ಎಂದಳು ಕೊಂಚ ಸಿಡುಕುತ್ತಾ Siri. Okay okay, I can understand, ಸರಿ ನೀನು ಈ ಫೇಕ್ ರೆಸ್ಯೂಮೆ ಇಟ್ಕೊಂಡಿದ್ದೀನಿ ಅಂತ ಹೆದರಬೇಡ, ಕೇಳಿದ್ರೆ ನೀನು ವಿರಾಜ್ ಆಫೀಸಲ್ಲಿ ಏನೆಲ್ಲ ಮಾಡಿದ್ಯೋ ಅದೇ ಹೇಳು, don't worry, direct payroll ಆದರೆ ಕೈ ತುಂಬ ಇರುತ್ತೆ ಕಣೆ, ಚೋಟು ಭವಿಷ್ಯಕ್ಕೆ ವಿದ್ಯುತ್ ಮದುವೆಗೆ ಸಹಾಯ ಆಗುತ್ತೆ, ಎಲ್ಲಕ್ಕಿಂತ ಹೆಚ್ಚಾಗಿ ಆ ರಾಮದೇವ್ ಕಾಟ ತಪ್ಪುತ್ತೆ ಅಲ್ವಾ ಎಂದು ರಮ್ಯಾ ಹೇಳಿದಾಗ ಒಪ್ಪಲೇಬೇಕಾಯ್ತು ಸಿರಿ. ಸರಿ, ನಾಳೆ ಎಷ್ಟೊತ್ತಿಗೆ ಎಂದು ಕೇಳಿದ್ಲು. ಮೇಲ್ ಮಾಡ್ತಾರೆ, ನೀನು ರೆಡಿ ಇರು ಎಂದು ಸಿರಿನ ರಾಮದೇವ್ ಸ್ಟುಡಿಯೋಗೆ ಡ್ರಾಪ್ ನೀಡಿ ಹೋದ್ಲು ರಮ್ಯಾ. ಅಲ್ಲಿ ಸಿರಿ ಡಿಸೈನರ್ ಆಗಿ ಸದ್ಯಕ್ಕೆ ಕೆಲಸ ಮಾಡ್ತಿದ್ದಾಳಲ್ವಾ ಅದಕ್ಕೆ. ಆದರೆ ಸಿರಿಗೆ ಇಲ್ಲಿ ಕೆಲಸ ಮಾಡಲು ಯಾಕೋ ಅಸಮಾಧಾನ. ಕಾರಣ ಅಲ್ಲಿನ ಓನರ್ ರಾಮದೇವ್. ಅದಕ್ಕೆ ಅವಳು ಕೆಲಸ ಬದಲಿಸೋಕೆ ನೋಡ್ತಿದ್ದಾಳೆ. ಈ ಹಿಂದೆ ರಮ್ಯಾ ಕಾರಣದಿಂದಲೇ ಸಿರಿ ವಿರಾಟ್ ಭೇಟಿ ಮಾಡಿದ್ಲು. ಈಗ ರಮ್ಯಾ ಕಾರಣವೇ ಮರು ಭೇಟಿ ಆಗ್ತಾರಾ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ರಮ್ಯಾ ಹೇಳಿ ಸ್ಟೇ ಹೌಸ್ ಇದೆ ಅನ್ಸುತ್ತೆ, ಜಾಸ್ತಿ ಲೇಟ್ ಆಯಿತು, ಏನಾಗುತ್ತೋ ಏನೋ, ಅವ್ರು ಏನು ಅನ್ಕೊಂಡ್ರೋ ಏನೋ, ರಾಯರೇ ಪ್ಲೀಸ್ ಒಳ್ಳೇದು ಮಾಡಿ ಎಂದವಳು ಮನೆ ಗೇಟ್ ಒಳಗೆ ನಡೆದ್ಲು. ಎಲ್ಲಿಯಾ ನಿಮ್ಮ ಥರ್ಡ್ ಪಾರ್ಟಿ? ಅವ್ರಿಗೇನು ಟೈಮ್ ಸೆನ್ಸ್ ಇಲ್ವಾ? ವಿರಾಟ್ ಸಿಂಹಾದ್ರಿಗೆ ವೇಟ್ ಮಾಡಿ ಅಭ್ಯಾಸ ಇಲ್ಲ. ಅವ್ರಿಗಾಗಿ ಕಾಯೋಕೆ ನಾನೇನು ಅವ್ರ ಮನೆ ವಾಚ್ಮ್ಯಾನ? ನನ್ನ ಪೇಷನ್ಸ್ ಲೆವೆಲ್ ಝೀರೋ ಆಗೋಕ್ಕೂ ಮುಂಚೆ ಅವ್ರಿಗೆ ಇಲ್ಲಿಗೆ ಬರಬೇಡ ಅಂತ ಕಾಲ್ ಮಾಡಿ ಹೇಳಿ. ಅಕಸ್ಮಾತ್ ಬಂದರೆ ನಾನಂತೂ ಅವ್ರನ್ನ ಸುಮ್ಮನೆ ಬಿಡಲ್ಲ ಎಂದವನು ಕರೆ ತುಂಡು ಮಾಡಿ ಮೊಬೈಲ್ನ ದಿಗಂತ್ ಕಡೆಗೆ ಎಸೆದ ಲಂಕಾಧಿಪತಿ. ಹಾಗಾದರೆ ಸಿರಿ ನೋಡೋಕೆ ಬಂದಿರೋದು ಲಂಕಾಧಿಪತಿನ? ಇವರಿಬ್ರು ಭೇಟಿ ಈಗ ಆಗುತ್ತಾ ಅಥವಾ ಆಗಲ್ವಾ? ನೋಡೋಣ, ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.